ಅಲ್ಲ, ಓ ಅಣ್ಣ, ಅರ್ಹತೆ ಇಲ್ಲ ಇದಿಲ್ಲ ಅಂತ ಮಾತಾಡಬೇಡ್ರಿ. ನಿಮಗೆ ಮಾತಾಡೋ ಅರ್ಹತೆ ಇಲ್ಲ ಅಂತ ಮಾತಾಡಬೇಡ್ರಿ. ನಾವು ಸಭೆ ನಿಯಮ ಏನೈತಿ ಅದನ್ನ ಮಾತಾಡ್ತೀವಿ. ಅರ್ಹತೆ ಬಗ್ಗೆ ಮಾತಾಡುವಂತ ವ್ಯವಸ್ಥೆ ಬಗ್ಗೆ ನೀವು ಮಾತಾಡಬೇಡ್ರಿ. ಅರ್ಹತೆ ಬಗ್ಗೆ ಮಾತಾಡಬೇಡ್ರಿ. ಈಗ ನೋಟಿಸ್ ಕಳಿಸಿ ದಾಖಲಾತಿ ನಮ್ ಕಡೆ ಅದಾವ, ಕೊಡ್ತೀವಿ. ಅದಾವ ನಮ್ ಕಡೆ ದಾಖಲಾತಿ ಅದಾವ, ನೋಟಿಸ್ ಅದಾವ, ದಾಖಲಾತಿ ಅದಾವ. ಅಲ್ಲ, ಈಗ ದಾಖಲಾತಿ ಕೊಟ್ಟು ಈಗ ನೋಡ್ರಿ, ಈಗ ಸಭೆ ನೋಟಿಸ್ ಕಳಿಸಿದ್ದು ದಾಖಲಾತಿ ಅದಾವ ನಮ್ ಕಡೆ. ಪೋಸ್ಟ್ ಆಫೀಸ್ ಸ್ಟಾಂಪ್ ಅದಾವ. ನೀವು ಸಭೆ ಗ್ರೂಪ್ನಾಗ ಕೇಳ್ರಿ. ಈಗ ಸಭೆ ನಡೆಸುವಕ್ಕ ಅವಕಾಶ ಕೊಡ್ರಿ ಅಂತ ವಿನಂತಿ ಮಾಡ್ಕೋತೀನಿ. ಸಭೆ ನಡೆಸಕ್ ಅವಕಾಶ ಕೊಡ್ರಿ ಅಂತ ವಿನಂತಿ ಮಾಡ್ಕೋತೀನಿ.
ಬಾಗಲಕೋಟೆಯ TAPCMSನಲ್ಲಿ ಆಗಿರುವಂತಹ ಗೊಂದಲಗಳಿಗೆ ಇವತ್ತು ಉತ್ತರ ಕೊಡಲಿಕ್ಕೆ ನಮ್ಮೊಂದಿಗೆ ಓರ್ವ ವ್ಯಕ್ತಿ ಇದ್ದಾರೆ. ಸೊ ಅವ್ರು ಯಾರು, ಏನು ಕಥೆ ಅನ್ನುವಂಥದ್ದನ್ನು ಕೇಳ್ತಾ ಹೋಗೋಣ. ಸರ್, ಈಗ ನಮಸ್ಕಾರ ಸರ್. ಈಗ ಬಾಗಲಕೋಟೆಯಲ್ಲಿ TAPCMS ಏನಿದೆ, ಸೊ ಒಂಥರ ಗೊಂದಲದ ಗೂಡ ಆಗಿತ್ತು ನಿನ್ನೆ. ಒಂದಿಷ್ಟು ಜಗಳಗಳು ಸಹ ಆಗುವಂತಹ ಒಂದು ಸನ್ನಿವೇಶಕ್ಕೆ ಹೋಗಿತ್ತು ಅನ್ನುವಂಥದ್ದು. ಸರ್, ಏನು ಸರ್ ಇದು, ಏನು ವಿವರಣೆ ಕೊಡೋದಾದ್ರೆ?
ವಿವರಣೆ ಕೊಡುವುದಾದರೆ ಸೆಕ್ರೆಟರಿ ಮತ್ತು ಆಡಳಿತದಾಗಿದ್ದ ಚೇರ್ಮನ್ನ ಕೂಡಿ ಬೋಗಸ್ ವೋಟರ್ ಲಿಸ್ಟ್ ತಯಾರು ಮಾಡಿದ್ರು ಅವರು.
ಹ್ಞೂ
ಅದ್ರದ್ದು ಎನ್ಕ್ವೈರಿ ಆಗ್ಬೇಕಂತ ಇದು ಫಸ್ಟ್ ಮೀಟಿಂಗ್ಕ ಅದು ಗದ್ದಲ ಚಲೋ ಆತ್ರಿ.
ಹ್ಞೂ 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 ಈಗ ಮೊದಲು ಏನಾಗಿತ್ತಂತ್ರಿ ಅಲ್ಲ, ಬೋಗಸ್ ಅಂತಂದ್ರೆ ಯಾವ ಥರ ಮಾಡಿದ್ರು, ಹೆಂಗೆ?
ಅಂದ್ರೆ ಈಗ ಸರ್ಕಾರದ ನಿಯಮದ ಪ್ರಕಾರ ಜನರಲ್ ಬಾಡಿ ಎರಡು ಅಟೆಂಡ್ ಆಗಿರ್ಬೇಕು 5 ವರ್ಷನೊಳಗೆ. ಈಗ ಇದು ಶೇರ್ ಇದು ಅವ್ರು ವ್ಯವಹಾರ ಮಾಡಿರಬೇಕು ಅವರ ಇದ್ರೊಳಗೆ ಅಂಗಡಿಯೊಳಗೆ. ಅದನ್ನೆಲ್ಲ ಅದು ಮಾಡ್ಲಾರ್ದವ್ರದ್ದು ಹೋಟೆಲ್ ಲಿಸ್ಟ್ನಾಗ ಇದನ್ನು ಮಾಡಿದ್ರು ಅವರು, ಸೇರಿಸಿ ಬೋಗಸ್ ಮಾಡಿಟ್ರು.
ಹ್ಞೂ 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 ಹ್ಞೂ
ಈಗ ಮತ್ತು ನಿನ್ನೆ ಹೇಳಿದನು ರೀ ಒಬ್ಬವ, ನಾ ಎದಕ್ಕೂ ಹೋಗಿಲ್ಲ ರೀ, ನಾ ಜನರಲ್ ಬಾಡಿಗೂ ಹೋಗಿಲ್ಲ, ವ್ಯವಹಾರನೂ ಮಾಡಿಲ್ಲ, ನಾನು ಮೊನ್ನೆ ಓಟ್ ಹಾಕೀನಿ ಅಂತ ಹೇಳಿದವ.
ಹ್ಞೂ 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 ಹ್ಞೂ
ಮತ್ತು ಒಂದು ಉದಾಹರಣೆ, ಇನ್ನೂ 2, 3, 4 ಉದಾಹರಣೆ ಅದಾವೆ ರೀ.
ಓಕೆ ಓಕೆ, ಹೌದು.
ಅಂದ್ರೆ ಹೇಳೋರು ಮತ್ತು ಅವ್ರಿಗೆ ಬೇಕಾದವ್ರನ್ನ ಮಾಡಿರೋರಲ್ರಿ ಅವರು, ಅವ್ರು ತಮಗೆ ಓಟ್ ಹಾಕೋರ್ನ ಮತ್ತು ಇದನ್ನೆಲ್ಲ ಬಿಚ್ಚಿ ಹೆಂಗೆ ಹೇಳ್ತಾರ ಅವ್ರು.
ಹ್ಞೂ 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 ಓಕೆ ಓಕೆ, ಹ್ಞೂ ಹ್ಞೂ
ಹೇಳೋರು ಅದಾರಲ್ಲ, ಒಂದು ಸಾಕ್ಷಿ ಎರಡು ಸಾಕ್ಷಿ ಸಿಕ್ಕರೆ ಸಾಕಲ್ರಿ ಇವ್ರು ಮಾಡಿದ್ದು ಅಷ್ಟು ಬೋಗಸ್ ಐತೆ ಅನ್ನೋದಕ್ಕೆ.
ಹೌದು ರೀ, ಹೌದು. ಹ್ಞೂ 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 ಈಗ ನಿನ್ನೇನು ಅಂತಿಮವಾಗಿ ಏನಾಯಿತು ಅಂತ?
ಅಂತಿಮವಾಗಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ಬೇಕಂತೇಳಿ ನಾವು ಜನರಲ್ ಬಾಡಿ ಒಳಗೆ ನಮ್ಮ ಜನರಲ್ ಬಾಡಿಯ ಸರ್ವ ಸದಸ್ಯರು ಜನರಲ್ ಬಾಡಿನ ಅಧ್ಯಕ್ಷ ಆಗ್ಬೇಕು, ಅವರು ಇದ್ದ ಅಧ್ಯಕ್ಷನ ಮಾಡುವಂಗಿಲ್ಲ ಅಂಥೇಳಿ ನಮ್ಮನ್ನು ಮಾಡಿದ್ರು.
ಹ್ಞೂ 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 ಹ್ಞೂ
ನಾವು ಒಂದು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಕೋರ್ಟಿಗೆ ಹೋಗೋಕ್ಕಾಗಲಿ ಅದಕ್ಕಾಗಲಿ ಒಂದು ठराವ್ ಮಾಡಿಕೊಂಡು ಹೋಗ್ಬೇಕಂತ ನಿರ್ಣಯ ಮಾಡಿದ್ವಿ.
ಹ್ಞೂ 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 ಓಕೆ ಓಕೆ, ತಮ್ಮ ಹೆಸರು ಹೇಳಿ.
ಶೇಖರಪ್ಪ ಬಸಪ್ಪ ಮಾಚ.
TAPCMS ಒಳಗೆ ಏನಾಯ್ತು, ಏನು ನಡೆದ?
ಹ್ಞೂ ರೀ.
ಮೊನ್ನೆ ಮೀಟಿಂಗ್ ಹೋಗಿದ್ವಿ ನೋಡ್ರಿ, ಮೊನ್ನೆ GB ಕರೆದಿದ್ರಲ್ಲ, ಆ ಮೀಟಿಂಗ್ ಹೋಗಿದ್ವಿ ನಾವು.
ಹಾಂ ಹಾಂ ಹ್ಞೂ
ಆದ್ರೆ ನಮ್ಗೆ ಇಂಥ ತಾರೀಕಿಗೆ ಮೀಟಿಂಗ್ ಐತಿ, GB ಐತೆ ಅಂತ ನಮ್ಗೆ ನೋಟಿಸ್ ಕಳಿಸಿದ್ದಿಲ್ಲ.
ಹ್ಞೂ ಹ್ಞೂ
ನಾವು ಹೋಗಿವು, ಮತ್ತು ಹೇಳಿದ್ರು ಹಂಗೆ ನಮ್ಮ ಸ್ವಾಮಿತ್ರವ್ರು ಹೇಳಿದ್ರು ಹಿಂಗೆ GB ಐತೆ ಅಂತ ಹೋಗಿದ್ವಿ ನಾವು, ಇಷ್ಟೇ.
ಹ್ಞೂ ಹ್ಞೂ ಹ್ಞೂ. ಈಗ ಮತ್ತೆ ನಿಮ್ಗೆ ವೋಟಿಂಗ್ ಪವರ್ ಬಂದೈತಿ, ನೀವು ಹಾಂ, ಈಗ ನೀವು GB ಮೀಟಿಂಗ್ಗಳಿಗೆ ಅಟೆಂಡ್ ಆಗಲಿದು?
ಹಾಂ, ಮೊನ್ನೆ ಎಲೆಕ್ಷನ್ ಓಟ್ ಹಾಕಿವಿ ನಾವು. ಮೊದಲು ಆಗಿಲ್ಲ, ಹೊಸ ಸದಸ್ಯತ್ವ ಆದದ್ದು ಈಗ.
ಹಾಂ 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 ಹಾಂ
ಮೊದಲು ಯಾವ ಸದಸ್ಯತ್ವ ಆಗಿಲ್ಲ ನಾನು.
ಹಾಂ, ಆದರೂ ನಿಮ್ಗೆ ವೋಟಿಂಗ್ ಪವರ್ ಕೊಟ್ಟಿದ್ದಾರೆ.
ಹೋದ ಸಲ ಏನಿದ್ನಲ್ಲ, ಹಾಂ, ನಾನು ವೋಟಿಂಗ್ ಮಾಡಿನ, ಓಟು
ಹಾಂ, ವ್ಯವಹಾರ ಮಾಡಿದ್ದೀರಾ ಅಲ್ಲಿ?
ಯಾವಾರೇನೂ ಮಾಡಿಲ್ಲ ನಾ ಅಲ್ಲಿಗೆ, ಇಲ್ಲ, ಏನೂ ಇಲ್ಲ.
ನೀವೆಲ್ಲಿ ಏನು ವ್ಯವಹಾರ ಏನೂ ಮಾಡಿಲ್ಲ, ಆದರೂ ವೋಟಿಂಗ್ ಪವರ್ ಇದೆ ನಿಮಗೆ.
ಆಯ್ತು, ಹಿಂಗೆ GB ಐತಿ ಬರೀ ನೋಟಿಸ್ ಕೊಡೋಕೆ ಕೊಟ್ಟಿಲ್ಲ, ಇದು ತಪ್ಪಿದು, ಕೊಡಬೇಕಾಗಿತ್ತು, ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆದರೂ ನಾವು ಹೋಗಿವು, ಮತ್ತು ಇದು ಮಾಡಬಾರ್ದು ಹಿಂಗೆ ಅವರು.
ಹ್ಞೂ ಹೌದು.
ಯಾಕಂದ್ರೆ ಸದಸ್ಯತ್ವ ಎಲ್ಲರಿಗೂ ಕಳಿಸ್ಬೇಕು, ಅವ್ರು ಕಳಿಸ್ಲಿಕ್ಕೆ ಒಂದು ಸೊಸೈಟಿ ಫೋನ್ ಹಚ್ಚಾರ ಹೇಳ್ಬೇಕು, ಹಿಂಗೆ ತಾಲೂಕು ಹುಟ್ಟುವಳಿ ಮೀಟಿಂಗ್ ಐತಿ, GB meeting ಐತಿ ಅಂತೇಳಿ.
ಹಾಂ
ಸದಸ್ಯ ತಾಲೂಕು ನಮ್ಮೇನು ಒಕ್ಕಲ್ತನ ಹುಟ್ಟುವಳಿ ಮಾರುಕಟ್ಟೆ ಸಂಘದವಲ್ಲ, ಅವ್ರಿಗೆ ಅವರೊಬ್ಬರು ಫೋನ್ ಹಚ್ಚಿ ಸದಸ್ಯ ಅವ್ರವ್ರು ಹೇಳ್ತಿದ್ರು, ಅವ್ರು ಬಂದು ಇಲ್ಲಿಗೆ ಅನ್ನೂ ಮಾಡಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಇದು ತಪ್ಪಾಗತ್ತಂತ ನನ್ನ ಅಭಿಪ್ರಾಯ.
ಅವ್ರು ಕೊಟ್ಟಿಲ್ಲ ಸರ್.
ಯಾಕ್ರಿ, ಏನಂತ ಏನಾಗಿ?
ಅವರು ನಾನು 3 ಸರಿ GBಗೂ ಅಟೆಂಡ್ ಆಗೇನಿ ರೀ, 3 ಸರಿ ವ್ಯವಹಾರನೂ ಮಾಡೀನಿ, ಯಾವುದಕ್ಕೂ ನನ್ನ ಅನಾರ ಮಾಡಿ ಹೋಗಾರೆ.
ಹ್ಞೂ ಹ್ಞೂ.
ಯಾರು ಎಡಳ್ಳಿ ರೀ.
ಸರ್, ಏನು ಸರ್ ಅದು ಏನು ಗೊಂದಲಕ್ಕೀಡ ಆಗೈತಿ ಏನದಂತ?
ನಮಗೆ ಮೀಟಿಂಗದ ನೋಟಿಸ್ ಕಳಿಸ್ಕೊಟ್ಟಿಲ್ಲ ರೀ ಅವ್ರು ಮೊದಲನೇದ್ದು.
ಹಾಂ ಹಾಂ. ನಿನ್ನೆ ಹೆಂಗೆ ಹೋದ್ರಿ ಮತ್ತೆ?
ನಮಗೆ ಹೊರಗಿಂದ ಹೊರಗೆ ಗುರ್ತಾತ್ರಿ, ಇಂಥ ದಿವ್ಸ ಮೀಟಿಂಗ್ ಐತೆ ಅಂಥೇಳಿ.
ಹಾಂ ಹಾಂ. ಹ್ಞೂ ಹ್ಞೂ
ಆ ಮೀಟಿಂಗಿಗೆ ಹೋಗಿ ನಾವು ಹಾಜರಾದೀವಿ ರೀ. ನಮ್ಗೆ ಯಾಕೆ ನೋಟಿಸ್ ಕಳಿಸಿಲ್ಲ ನೀವು?
ಹ್ಞೂ ಹ್ಞೂ ಹ್ಞೂ.
ನೀವು ಹಿಂಗೆ ಯಾಕೆ ಮಾಡಕತ್ತೀರಿ ನೀವು?
ಮತ್ತು ನೀವು ಸದಸ್ಯರಿದಿರಲ್ಲ ಅಲ್ಲಿ?
ಹಾಂ, ಅದ ರೀ, ಸದಸ್ಯರಿದ್ದೂ ನಮಗೆ ನೋಟಿಸ್ ಕಳಿಸಿಲ್ಲ ರೀ ಇವರು.
ಹ್ಞೂ ಹ್ಞೂ ಹ್ಞೂ
ಇವರು ಇದ್ರಾಗ ಇದನ್ನು ಮಾಡ್ತಾರೆ ರೀ, ರಾಜಕೀಯ ಮಾಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ಏನು ರೀ, ನಮ್ದು ವೋಟಿಂಗ್ ಪವರ್ ಕೊಟ್ಟಿಲ್ಲ ರೀ ಇವರು.
ಹಾಂ. ಹ್ಞೂ
ವೋಟಿಂಗ್ ಇದ್ದು ಕ್ಯಾನ್ಸಲ್ ಮಾಡ್ಯಾರ ಇವರು.
ಹ್ಞೂ. ಯಾಕೆ ಯಾಕೆ ಈ ಥರ ಅಂತ?
ಈ ಥರ ಮಾಡ್ಕೊತ ಹೊಂಟಾರ ಇವರು. ಏನು ರೀ?
ಈಗ ಅನೇಕ ಜನರ ಆರೋಪನ ಈ ಥರ ಇದೇ ಥರ ಐತಲ್ರಿ, ಯಾಕೆ ಈ ಅಲ್ಲ?
ಹಾಂ, ಇದೇ ಥರ ಐತ್ರಿ.
ಮತ್ತು ತಾವು ರೈತರು ಸದಸ್ಯರು ನಮ್ದು ಇಂಥದ್ದೆಲ್ಲ ಒಂದು ಸಂಘವನ್ನ ಮಾಡ್ಕೊಂಡು ಅಲ್ಲಿ ವ್ಯವಹಾರಗಳನ್ನ ಮಾಡ್ತೀರಿ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?
ಮತ್ತು ಉತ್ತಾರ ಕೊಟ್ಟಿವ್ರಿ ನಾವು, ಆಧಾರ್ ಕಾರ್ಡ್ ಕೊಟ್ಟಿವ್ರಿ, 1000 ರೂಪಾಯಿ ಫೀ ತುಂಬಿವ್ರಿ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಮಾಡಿಸ್ಕೊಂಡು ನಮ್ಮ ಸದಸ್ಯತ್ವ ರದ್ದು ಮಾಡಕ್ಕೆ ಗುದ್ದಾಡಕತ್ಯಾರ ಇವ್ರು.
ಹ್ಞೂ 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 ಹ್ಞೂ.
ಯಾಕೆ ಹಿಂಗೆ ಮಾಡ್ತಾರಂತ್ರಿ ಇವರು.
ಹೆಸರು ಸರ ವೇಮನ್ ಕೃಷ್ಣಪ್ಪ ಎಡಹಳ್ಳಿ ರೀ,
ಊರು ಸರ್?
ಬೆನಕಟ್ಟಿ ಸರ್. ನಾನು
ಬೆನಕಟ್ಟಿಯವರು ಸರ್. ಈಗ TAPCMS ಅಲ್ಲಿ ಅನೇಕ ಗೊಂದಲಗಳ ಬೀಡಾಗಿರುವಂಥದ್ದು. ಆ ಒಂದು ಆ ಸಿಚುವೇಶನ್ ನೋಡ್ತಾ ಇದ್ರೆ ಏನೋ ಕೈ ಕೈ ಮಿಲಾಸದ ಹಂತಕ್ಕೆ ಹೋಗುತ್ತೇನೋ ಅನ್ನುವಂತಹ ನಿಟ್ಟಿನಲ್ಲಿ ಕಾಣ್ತದೆ ಸರ್. ಏನ್ ಸರ್ ಒಟ್ಟಾರೆಯಾಗಿ ಏನ್ ಹೇಳ್ತೀರಿ TAPCMS ಬಗ್ಗೆ?
ಸರ್ ಒಟ್ಟಾರೆ ಹೇಳ್ಬೇಕಂದ್ರೆ ಅಲ್ಲಿ ಸಾಕಷ್ಟು ಗೊಂದಲಗಳಿವೆ.
ಹ್ಮ್
ಈ ಮೊದಲು ಷೇರುದಾರರಿಗೆ ವೋಟಿಂಗ್ ಪವರ್ ಕೊಟ್ಟರ, ಯಾವುದೇ ಮಾನದಂಡವನ್ನು ಅನುಸರಿಸಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ನಾನು ಈಗ ವೇಮನ ಕೃಷ್ಣಪ್ಪ ಎಡಹಳ್ಳಿ ಅದೀನಂದ್ರೆ ನನಗೆ ಏನು ತಗೋಬೇಕು ಅವರು? ದಾಖಲಾತಿಗಳನ್ನ ತಗೋಬೇಕು. ನಾ ಶೇರ್ ಮೆಂಬರ್ ಆಗ್ಬೇಕಾರ ಉತ್ತಾರ ತಗೋಬೇಕು, ಆಧಾರ್ ಕಾರ್ಡ್ ತಗೋಬೇಕು. ಅದು ಬಾಗಲಕೋಟೆ ಕಾರ್ಯವ್ಯಾಪ್ತಿ ಒಳಗಿರ್ಬೇಕು. ನಾನು ಬಾಗಲಕೋಟೆ ತಾಲೂಕಿನಲ್ಲಿ ಅಷ್ಟೇ ಇರಬೇಕು ಏನ್ರಿ.
ಹ್ಮ್ ಹ್ಮ್. ಓಕೆ.
ಅದನ್ನು ಕೆಲವೊಂದಿಷ್ಟು ತಗೊಂಡಾರ, ಕೆಲವೊಂದಿಷ್ಟು ಅನ್ನೋಕೇನು 80% ಅವ್ರು ಏನು ಇಂಥ ಇದನ್ನ ತಗೋಲಾರ್ದೆ ತಮ್ಮ ಬೇಕಾದಾರನ್ನ ಮೆಂಬರ್ನ ಮಾಡ್ಕೊಂಡಾರ, ಅವ್ರಿಗೆ ವೋಟಿಂಗ್ ಪವರ್ ಕೊಟ್ಟಾರ. ಸಾಕಷ್ಟು ಇಲ್ಲೇ ನ್ಯೂನತೆಗಳದಾವು, ಒಂದಲ್ಲ ಎರಡಲ್ಲ. ಇವನ್ ಡೈರೆಕ್ಟ್ರು ಕೂಡ ಇದ್ರಾಗ ಸದಸ್ಯತ್ವಕ್ಕ ಅನರ್ಹರದಾರ. ಅದನ್ನ ದಾಖಲೆ ಸಮೇತ ಮಾಧ್ಯಮ ಮಿತ್ರರಿಗೆ ಬಿಡುಗಡೆ ಮಾಡ್ತೀನಿ.
ಈಗ ಏನು ಮಾನದಂಡಗಳಿರ್ಬೇಕಂತ ಒಂದು ಶೇರ್ ತಗೊಳ್ಬೇಕಂದ್ರೆ ಏನು ಮಾನದಂಡ?
ಶೇರ್ ತಗೋಬೇಕಾದ್ರ ಒಂದು, ನಾನು ಸ್ಥಳೀಯವಾಗಿ ಬಾಗಲಕೋಟೆ ತಾಲೂಕಿನಲ್ಲಿ ಆಧಾರ್ ಕಾರ್ಡ್ ಇರ್ಬೇಕ್ರಿ, ವೋಟರ್ ಕಾರ್ಡ್ ಇರ್ಬೇಕು, ಒಳ್ಳೆ ನನ್ನ ಉತ್ತಾರ ಬಾಗಲಕೋಟೆ ಕಾರ್ಯವ್ಯಾಪ್ತಿ ಒಳಗೆ ಇರ್ಬೇಕ್ರಿ. ನನ್ನ ಪಹಣಿ ಉತ್ತಾರ ಅಂದ್ರೆ ನೀವು ಖಾತೆ ಉತ್ತಾರ ಅನ್ರಿ, ಪಹಣಿ ಉತ್ತಾರ ಅಂದ್ರೆ ಎಲ್ಲ ಒಂದೇ, ಅದು ಇರಬೇಕು. ಇವು ಯಾವುದೇ ಮಾನದಂಡ ಇಲ್ಲದೇನೆ ಅಲ್ಲಿ ಮೆಂಬರ್ ಅದಾರ, ಅಲ್ಲಿ ಡೈರೆಕ್ಟರ್ ಕೂಡ ಅದಾರ. ಯಾಕಾದ್ರಿ ನಾ ಇದು ನಿನ್ನೆ ಕೂಡ ಮಹಾಸಭೆಗೆ ನಾ ಸಭೆಯ ಅಧ್ಯಕ್ಷರಾದ ಶ್ರೀಯುತ ಮಾಚಾ ಸರ್ನ ಕೇಳಿದೆ. ಅವ್ರಿಲ್ಲಪ್ಪ ನೀನು ಪೂರಕ ದಾಖಲೆ ಕೊಡ್ತೀನಿ ಅಂದರು. ಅವರು ಕೊಡಲಿಲ್ಲ ನನ್ನ ದಾಖಲಾತಿಯನ್ನು. ನಾನು ಒಂದು ಅರ್ಜಿ ಕೊಟ್ಟೇನಿ ರೀ, ನನಗೇನು ಬೇಕಾದಂಥ ಇದನ್ನು ಕೊಡಂತೇಳಿ ಮಾಹಿತಿ. ಅವ್ರು ನನಗೆ ಯಾವುದೇ ಮಾಹಿತಿ ಕೊಡಲೇ ಇಲ್ಲ. ಕೊಡ್ದಲ್ಲಾರದನೆ ನನಗೆ ಅವಾಚ್ಯ ಶಬ್ದಗಳನ್ನ ನಾಡಿ ನನ್ನ ಹೊರದಬ್ಬಿದ್ರು ಎಲ್ಲ ಡೈರೆಕ್ಟರ್ಗಳು ಕೂಡಿ, ಅಧ್ಯಕ್ಷರು ಕೂಡಿ, ಮುಖ್ಯ ಕಾರ್ಯನಿರ್ವಾಹಕರು ಕೂಡಿ. ಅವು AR sir ಬಂದಿದ್ರು, ಅವರು ಕೂಡ ನನಗೆ ಸರಿಯಾದ ಸ್ಪಂದನೆ ಮಾಡಲಿಲ್ಲ. ನಾನು ಕೈ ಮುಗಿದು ಕೇಳ್ಕೊಂತೀನಿ ಸರ, ದಯವಿಟ್ಟು ನಾನೊಬ್ಬ ನಾಗರಿಕನಾಗಿ ನನ್ನ ಕರ್ತವ್ಯವನ್ನು ನಾ ಕೇಳಬಾರ್ದ?
ಸರ್, ಈಗ ಅಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಭೂಮಿ ಇಲ್ಲದೇನೆ ಒಂದಿಷ್ಟು ಶೇರ್ಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ, ಅದಕ್ಕೆ ಏನಂತೀರ ನೀವು?
100% ಸತ್ಯ ಸರ್, ಇದು ಕೊಟ್ಟಾರ. ಅವನ್ನ ಮುಂದೆ ಬೇಕಾರ ಬಿಡುಗಡೆ ಮಾಡ್ತೀನಿ, ನಿಮ್ಮ ಎದುರಿಗೇನೆ ಬಿಡುಗಡೆ ಮಾಡ್ತೀನಿ.
ಅಂದ್ರೆ ಅವ್ರಿಗೆ ಎಷ್ಟು ಭೂಮಿ ಇಲ್ಲ ಅದ್ರ ಅಂದ್ರೆ ಆಹಾರ
ಒಂದು ಇಂಚು ಕೂಡ ಭೂಮಿ ಇಲ್ಲ,
ಯಾವ ನೋಟಿಸ್ ಕೊಟ್ಟಿನಿ.
ಒಂದು ಇಂಚು ಭೂಮಿ, ಒಂದು ಇಂಚು ಇಲ್ಲ ಅವ್ರದ್ದು, ಅವ್ರ ಹೆಸರಲ್ಲೇ. ನಾನೇ ಸದಸ್ಯನಾಗಬೇಕಾರ ನನ್ನ ಮಾನದಂಡಗಳಿದೆ ಸರ್ ಇಲ್ಲಿ. ಆ ಮಾನದಂಡವನ್ನೇ ನಮ್ಮ ಕಾರ್ಯನಿರ್ವಾಹಕರು ಅನುಸರಿಸಿಲ್ಲ, AR sir ಅನುಸರಿಸಿಲ್ಲ, DR sir ಅನುಸರಿಸಿಲ್ಲ. ಬಾಡಿ ಈವನ್ ತಾಲೂಕಾ ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಕೇಂದ್ರ ಡೈರೆಕ್ಟರ್ ಅಲ್ಲಿ, ಉಪಾಧ್ಯಕ್ಷರಲ್ಲಿ, ಅಧ್ಯಕ್ಷರಲ್ಲಿ ಯಾರೂ ಕೂಡ ಅದನ್ನ ಚಾಚು ತಪ್ಪದೆ ಏನೂ ಕೆಲಸ ಮಾಡಿಲ್ಲ ಇವರು. ಎಲ್ಲ ಬೋಗಸ್. ನಮ್ಮ ಕನ್ನಡದೊಳಗೆ ಹೇಳ್ಬೇಕಂದ್ರೆ ಎಲ್ಲ ಬೋಗಸ್ ಅಂತೀವಲ್ರಿ ನಾವು, ಅದು ನೀವೇನಂತೀರೋ ನಮ್ಗೆ ಗೊತ್ತಿಲ್ಲ, ಬೋಗಸ್ ಅಂತೀವಿ ನಾವು. ಆ ಬೋಗಸ್ ಸೃಷ್ಟಿ ಮಾಡಿ ಇಲೆಕ್ಷನ್ ಮಾಡಿದ್ರು. ಯಾಕೆ ಮಾಡಿದ್ರು?
ಈಗ ಅದು ವೋಟಿಂಗ್ ಪವರ್ ಬಗ್ಗೆ ಹೇಳಿ ಸರ್, ಯಾಕೆಂದ್ರೆ ಎಷ್ಟೋ ಜನರದ ವೋಟ್ ಮಾಡುವಂತಹ ಅರ್ಹತೆ ಇಲ್ಲ.
ಅರ್ಹತೆ ಇಲ್ಲ.
ಅಲ್ಲ ಅಲ್ಲ, ಅರ್ಹತೆ ಅಂದ್ರೆ ತದರಿಂದ ತೆಗೆದು ಹಾಕಿದ್ದಾರೆ ಅನ್ನೋ ಅದು.
ಹಾನ್ರಿ, ಅದನ್ನ ತೆಗೆದು ಹಾಕಬಾರ್ದು. ಪ್ರತಿಯೊಬ್ಬ ನಮ್ಮ ಭಾರತೀಯ ಸಂವಿಧಾನದಲ್ಲಿ ಕಾನೂನುಬದ್ಧವಾಗಿ ನಾವು ಓಟ್ ಹಾಕ್ತಿರ್ತೀವಿ, ಅದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಕಾನೂನುಬದ್ಧವಾಗಿ ಇದ್ದಂಥವನ್ನ ತೆಗೆದು ಹಾಕಿದ್ರು. ಯಾಕೆ ಹಾಕಿದ್ರು?
ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತೀನಿ ಮಾಧ್ಯಮ ಮಿತ್ರರನ್ನ.
ಅಲ್ಲಲ್ಲ, ಅದಕ್ಕೆ ನೀವು ಹೇಳಿ, ನೀವು ಆರೋಪ ಏನು ಮಾಡ್ತೀರಿ ಅಂತ.
ನಾ ಆರೋಪ ಅದೇ ಸರ, ಈ ಕುಲಂಕುಷವಾದ ತನಿಖೆ ಆಗಬೇಕು.
ಹಾಂ ಹಾಂ.
ಇಲ್ಲೇ ಇಲ್ಲೇ ಇಡೀ ನಮ್ಮ ತಾಲೂಕಾ ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಕೇಂದ್ರ ಏನಿದೆಯಲ್ಲ ಸರ, ಅದು ಕುಲಂಕುಷವಾಗಿ ನಮ್ಮ ಸರ್ಕಾರ ಲೆವೆಲ್ದಾಗ ಸೂಕ್ತವಾದ ಒಬ್ಬ ವ್ಯಕ್ತಿ ನೇಮಿಸಿ ತನಿಖೆ ಆಗ್ಬೇಕು. ನಮ್ಮ ಸರ್ಕಾರಕ್ಕೆ ಆ ತಾಕತ್ತಿತ್ತಂದ್ರೆ ಮಾಡೋಣ ಅವನ್ನ.
ಈಗ ಎಷ್ಟು ಜನರು ಓಟ್ ರದ್ದಾಗಿದೆ ಅನ್ನುವಂಥದ್ದು?
ಸುಮಾರು ಭಾಳ 125 ಓಟ್ ಅಷ್ಟೇ ಇದ್ದು ರೀ. ಒಟ್ಟು ಟೋಟಲ್ ಷೇರುದಾರರು 1500 ಚಿಲ್ಲರ್ ಅದಾರ, 1550 ಸಮಥಿಂಗ್ ಅದಾರ. ಇಷ್ಟು ಇದ್ದು ಹೊತ್ನ್ಯಾಗ ನೀವು 120 ಮಂದಿ ಕೋರಂ ಹಾಕತ್ತನ್ರಿ, ಅದು ಕೋರಂ ಬರ್ತಿ ಇರಂಗಿಲ್ಲ, ಕೊಟ್ಟು ಸಹಿ ಮಾಡಿಸೋದು ಹಿಕ್ಕಟ್ಟ. ನಾನು ನಿನ್ನೆ ಅದನ್ನಂದೆ, GB ಮುಗಿದ ತಕ್ಷಣ ನಿಮ್ಮ GBಯನ್ನು ಎಂಡ್ ಮಾಡ್ರಿ ಅಂದೆ. ನಾವು ಎಂಡ್ ಮಾಡಂಗಿಲ್ಲ ಅಂತಾರ ಅವರು. ಯಾಕಂತಾರ್ರಿ? ಮತ್ತು ನಾವು ಒಂದು ಸಭೆಯನ್ನ ಕರೆಯುವ ಉದ್ದೇಶ ಏನ್ರಿ ಇಲ್ಲಿ? ನಿಮ್ಮ ಮನ್ಯಾಗ ಮಾಡ್ಕೊಂಬಿಡ್ರಲ್ಲ ಸಭೆ, ಮುಖ್ಯ ಕಾರ್ಯನಿರ್ವಾಹಕರೇ, ಅಧ್ಯಕ್ಷರೇ, ಡೈರೆಕ್ಟ್ರೇ, ನಿಮ್ಮ ಮನೆ ಮಾಡ್ಕೋರಿ. ಮತ್ತು ಅಲ್ಲೇ ಕರಿತೀರಿ ಸುಮ್ಮ ನಾವು ಬರುದು ನೀವು ಬರುದು, ನಿಮ್ಮ ಬಣ ಬಂದಂತೆ ಮಾಡ್ತೀರಾ? ಒಂದು ನೀತಿ ನಿಯತ್ತು ನಿಯಮ ಇದೆ ಇಲ್ಲಿ ಕೋಆಪರೇಟಿವ್ದಲ್ಲಿ, ಆ ನಿಯಮನ ಯಾವುದೂ ಪಾಲನೆ ಮಾಡಿಲ್ಲ.
ಸರ್, ಈಗ ಕೆಲವಷ್ಟು ವ್ಯಕ್ತಿಗಳ ವೋಟಿಂಗ್ ಪವರನ್ನೇ ತೆಗೆದಿದ್ದಾರೆ ಅನ್ನುವಂಥದ್ದು, ಮುಖ್ಯವಾಗಿರುವಂತಹ ವ್ಯಕ್ತಿಗಳು.
ಉದ್ದೇಶಪೂರ್ವಕ ಅದೇ ರೀ ಮುಖ್ಯವಾದ ವ್ಯಕ್ತಿ ಅಂದ್ರೆ ಏನ್ರಿ, ನಮ್ಮ ಬಾಗಲಕೋಟೆಯ ಜನಪ್ರಿಯ ಶಾಸಕರಾದ HY ಮೇಟಿ ಸಾಹೇಬ್ರು ಅವ್ರ ಹೋಟ್ರನ್ನ ತೆಗೆದ್ರು. ಯಾಕೆ ತೆಗೆದ್ರು?
ಅಲ್ಲ, ಅವ್ರು ಏನು ಅಲ್ಲಿ ವ್ಯವಹಾರ ಮಾಡಿಲ್ವಾ? ಎಲ್ಲ ಇದು ಮಾಡಿರ್ತಾರೆ, ಮಾಡಿರಬಹುದಲ್ಲ ಯಾಕೆ?
ಆ ವ್ಯವಹಾರ ಮಾಡ್ಯಾರೋ ಬಿಟ್ರು ಅವ್ರನ್ನ ಕೇಳ್ಬೇಕ್ರಿ. ಅವ್ರನ್ನ ನಮ್ಮ ಕ್ಷೇತ್ರದ ಅಧಿಪತಿ ಅವರು, ಅವ್ರನ್ನ ಒಂದು ಮಾತರ ಕೇಳ್ಬೇಕಲ್ಲ ನೀವು.
ಎಸ್, ಹಾಂ,
ಕೇಳಬೇಕು, ಕೇಳಬಾರ್ದ್ರಿ ಸರ್?
ಕೇಳಬೇಕು.
ನೀವು ಹಿಂಗೆ ಮಾಡಿಲ್ಲ, ಮಾಡ್ತಿರೋ ಏನಿಲ್ಲೋ ವ್ಯವಹಾರ ಅಂತಾರ ಕೇಳ್ಬೇಕಲ್ಲ, ಕೇಳ್ಬೇಕಾಗಿತ್ತು. ಅದನ್ನೂ ಪಾಲನೆ ಮಾಡಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅಂಥ ವ್ಯಕ್ತಿಗಳ ತೆಗ್ದಾರಂದ್ರೆ ನಮ್ಮ ಜನಸಾಮಾನ್ಯರ್ದೆ ಇನ್ನು ಯಾವ ಮಟ್ಟಕ್ಕೆ ಹೋಗ್ಬೇಕ್ರಿ ನಾವು?
GB meeting ಒಂದೇ ಇದು ಕೊಟ್ಟಿನ.
ಒಳ್ಳೆ GB meeting ರೀ, ನೋಟಿಸ್ ನೀವು ಈಗ ನೋಟಿಸ್ ಕೊಡ್ಬೇಕು. ನಾನು ಒಬ್ಬ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ, ನಾನೇನು ದನ ಕಾಯವಲ್ಲ. ನಾನು ಈ ಮೊದಲು ರಾಜಕೀಯ ಮಾಡೀನಿ, ನಾನು ನಿಯತ್ತಾಗೆ ಮಾಡೀನಿ, ನಿಯತ್ತಿನ ಮನುಷ್ಯ. ಅದಲ್ಲಿ ಮಾನದಂಡ ಇರ್ತಾವು, ಎಲ್ಲರಿಗೂ ನೋಟಿಸ್ ಕೊಡ್ಬೇಕು. ಯಾರಿಗೂ ನಿಮಗೆ ಕೊಡುದು ನನಗೆ ಬಿಡುದು, ಯಾಕ್ರಿ ಈ ತಾರತಮ್ಯ?
ಓಕೆ.
ಸಾಕಷ್ಟು ತಾರತಮ್ಯ ಮಾಡ್ಯಾರ, ಒಂದಲ್ಲ ಎರಡಲ್ಲ, 99 ಬೋಗಸ್ ಇಲ್ಲಿ.
ಈಗ ಒಟ್ಟಾರೆ ಏನಾಗಬೇಕು ಅಂತ?
ಕುಲಂಕುಷವಾದ ನಮ್ಮ ಸರ್ಕಾರ ಲೆವೆಲ್ದಾಗ ಇದು ತನಿಖೆ ಆಗ್ಬೇಕ್ರಿ. ಒಟ್ಟಾರೆ ಅದು ಚಿತ್ರಣವೇ ಮತದಾರ ಯಾದಿ ಆಗ್ಬೇಕು.
ಓಕೆ.
ಅಲ್ಲಿ ನಡೆಯುವಂಥ ವ್ಯವಹಾರಗಳು ಅವು ಲಪಟ ಆಗಿರ್ಬೇಕು.
ಹ್ಞೂ ಹ್ಞೂ.
ಅದು ಕೂಡ ಆಗಿರ್ಬೇಕು. ನಾವು ಅಲ್ಲ ಗಳಿವಂಗಿಲ್ಲ. ಈಗ ಒಬ್ಬ ಸಾಮಾನ್ಯ ವ್ಯಕ್ತಿ ಏನೂ ಇರ್ಲಾರ್ದಂಗೆ ವೋಟಿಂಗ್ ಪವರ್ ಕೊಟ್ರ ಅಂದ್ರ ನೀವೇ ವಿಚಾರ ಮಾಡ್ರಿ ಸರ.
ಅಂದ್ರೆ ಸರ್, ಈಗ ಅಲ್ಲಿ ಕಾರ್ಯನಿರ್ವಾಹಕರಂತ ಇರ್ತಾರೆ, ಎಲ್ಲವನ್ನ ಸರಿದೂಗಿಸಿ ಮ್ಯಾನೇಜ್ ಮಾಡುವಂತಹವ್ರು ಇರ್ತಾರೆ.
ನೋಡ್ರಿ,
ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಅವ್ರ ಬಗ್ಗೆ ಅವ್ರು ಏನದಾರ್ರಿ, ಒಬ್ಬ ಪಕ್ಷದ ಏಜೆಂಟ್ನಾಗಿ ಕೆಲಸ ಮಾಡ್ಯಾರ ಅವ್ರು. ನಾನಂತಾಗ ಸಾಕ್ಷಿ ಸಮೇತವಾಗಿ ನಾ ಹೇಳ್ತೀನಿ, ಬೇಕಾರೆ ಅವರು ಬಹಿರಂಗವಾಗಿ ಬಾ ಅನ್ರಿ, ನಿಮ್ಮ ಮಾಧ್ಯಮ ಮಿತ್ರರು ಒಂದು ದಿನ ಕರೀರಿ, ನಾ ಬಹಿರಂಗವಾಗಿ ಬಂದು ಹೇಳ್ತೀನಿ ಅವ್ರು ಏನು ಮಾಡ್ಯಾರ, ನಾವೇನು ಮಾಡ್ಬೇಕಾಗಿತ್ತು, ಅವ್ರು ಏನು ಮಾಡ್ಯಾರ ಎಲ್ಲ ಕುಲಂಕುಷ ತನಿಖೆ ಆಗಲಿ. ಇಲ್ಲೇ ತನಿಖೆ ಆಗಿತ್ತಂದ್ರ ಅವ್ರದ್ದು ಏನೈತಿ ನಂದು ಏನೈತಿ ಹೊರಬೀಳಿ.
ಓಕೆ ಓಕೆ
ಇದಕ್ಕೆ ನಾ ಶತಸಿದ್ಧ.
ಓಕೆ ಸರ್, ತಮ್ಮ ಹೆಸರು ಸರ್ ನೇಮ್ ಹೇಳಿ.
ನಂದು ವೇಮನ್ ಕೃಷ್ಣಪ್ಪ ಎಡಹಳ್ಳಿ ಅಂತೇಳಿ ಸರ. ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ನೂತನ ಅಧ್ಯಕ್ಷ ಈಗ.
ನಮಗೆ ನೋಟಿಸ್ ಬರದೇ ಇದ್ದರೂ ಸಹಿತ ನಾವು ಜಿಬಿಗೆ ಅಟೆಂಡ್ ಆಗ್ಯಾವ್ರಿ. ಒಬ್ರು ಒಟ್ಟ ಜಿಬಿಗೆ ನೋಟಿಸ್ ಬರ್ದಿದ್ರು ಸಹಿತ ಅವರು ಯಾವುದೋ ಹಕ್ಕು ಅಟೆಂಡ್ ಆಗ್ಲಿಕ್ಕೂ ಅವ್ರಿಗೆ ವೋಟಿಂಗ್ ಪವರ್ ಬಂದಾವು. ಮತ್ತು ಅವ್ರಿಗೆ ಹೆಂಗೆ ಬಂದವು, ನಮ್ಮ ಇದ್ದಂಥವು ಯಾಕೆ ಹೋದವು?
ಹ್ಮ್ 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 ಅಂದ್ರೆ ಅವರು ಸರ್ ಸರಿಯಾದಂಥ ದಾಖಲೆ ಕೊಟ್ಟಿಲ್ಲ ಅಂತ ಅನ್ನುವಂಥದ್ದು.
ಅವ್ರು ದಾಖಲೆನೂ ಕೊಟ್ಟಿಲ್ಲ ರೀ, ಮೀಟಿಂಗಕ್ಕೂ ಹೋಗಿಲ್ಲ. ಅಂಥವ್ರಿಗೆ ಬಂದಾವು. ಅಂಥವ್ರು ಇಬ್ಬರು ಅದಾರ ನಮ್ಮಂತೆ ದಾಖಲೆ ಅದಾವು.
ಹ್ಮ್ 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 ಆದ್ರೆ ನಿಮ್ಗೆಲ್ಲ ಇದ್ದೂ
ಮತ್ತು ನಮಗೆ ಬಂದಿಲ್ಲ.
TAPCMSಗೆ ಸಂಬಂಧಪಟ್ಟಂತೆ ಅನೇಕ ಗೊಂದಲಗಳು ಈಗ ಎದ್ದಿರುವಂಥದ್ದು. ಈಗ ಈ TAPCMSನ ಅಧ್ಯಕ್ಷರಾಗಿರುವಂತಹ ವೆಂಕಟೇಶ್ ರಂಗಣ್ಣವರನ್ನ ಮಾತನಾಡಿಸುವಂತಹ ಒಂದು ಕಾರ್ಯಕ್ಕೆ ಈಗ ಮುಂದಾಗೋಣ. ಸೊ ಅವ್ರನ್ನ ಭೇಟಾಗಬೇಕು ಅಂತ ಹೇಳಿ ನಾವು ಅವರ ಆಫೀಸ್ಗೆ ಹೋಗಿದ್ವಿ. ಅಂದರೆ ಈ TAPCMS ಏನಿದೆಯಲ್ಲ ಆ ಒಂದು ಕಚೇರಿಗೆ ಹೋಗಿದ್ವಿ. ಆದರೆ ಅಧ್ಯಕ್ಷರು ಲಭ್ಯವಾಗಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವು ಅವರನ್ನು ಫೋನ್ ಕರೆಯ ಮೂಲಕ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಸೊ ಫೋನ್ ಮಾಡೋಣ, ಏನು ಹೇಳ್ತಾರೆ ಈ ವಿಷಯವಾಗಿ ಅನ್ನೋದನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿ.
ಸರ್, ನಾನು ಪ್ರವೀಣ್ ಹಡಪದಾಳ್ ಸರ್, KT TV sir. ಮೊನ್ನೆ ಹಚ್ಚಿದ್ನಲ್ಲ ಸರ್.
ಹಾ, ಹೇಳಿ ಸರ್. ನಮಸ್ಕಾರ, ಹೇಳ್ರಿ.
ಹಾಂ ಸರ್, ಅದು ಫೋನ್ಯಾಗ ಅದ್ರ ರಿಯಾಕ್ಷನ್ ತೊಗೊಳ್ತೀನಿ ಅಂತ ಅಂದ್ನಲ್ಲ ಸರ್.
ಹೇಳ್ರಿ, ಮಲಗಿದ್ದೆ ನಾನು.
ಹಾಂ ಸರ್, ಮಲಗಿದ್ರೆ ಸರ್? ಹಾಂ, ಸ್ವಲ್ಪ ಸ್ವಲ್ಪ ಫೋನ್ಯಾಗ ಹೇಳ್ಬಿಡ್ರಿ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾ, ಹೇಳ್ರಿ ಹೇಳ್ರಿ.
ಹಾಂ ಸರ್.
ಹಾ ಸರಿ, ಹೇಳ್ರಿ.
ಸರಿ ಸರ್, ಈಗ ರೈತರ ಒಂದು ಆರೋಪ ಏನಂತಂದ್ರೆ ಸರ್, ಈಗ ತಾವು ಷೇರು ಅಂದರೆ ಷೇರನ್ನು ಪಡೆದಿರ್ತಾರಲ್ಲ ಸದಸ್ಯರಿಗೆ, ತಾವು ನೋಟಿಸ್ ಕೊಟ್ಟೇ ಇಲ್ಲ ಅನ್ನುವಂಥ ಒಂದು ಆರೋಪ ಇದೆ ಸರ್.
ಈಗ ನಾವು ಪೋಸ್ಟಿಂಗ್ ಹಾಕಿ ದಾಖಲಾತಿ ನಮ್ ಕಡೆ ಅದಾವ್ರಿ.
ಹಾಂ ಸರ್.
ಅವತ್ತಲ್ಲೇ ಜಿಬಿಗೆ ಬಂದಂತವ್ರಿಗೆ ಎಲ್ಲರಿಗೂ ತೋರಿಸಿದ್ವಿ ನಾವು.
ಹ್ಞೂ ಸರ್, ಹ್ಞೂ ಸರ್.
ಹಾ, ಅದು ನೀವು ಬೇಕಾದ್ರೆ ನೋಡ್ತಿದ್ರ ನೋಡ್ರಿ, ನಮ್ ಕಡೆ ಪೋಸ್ಟಿಂದ ಎಷ್ಟ್ ಮಂದಿಗೆ ನಾವು ನೋಟಿಸ್ ಹಾಕಿವಿ ಅನ್ನೋದು ನಮ್ ಕಡೆ ದಾಖಲಾತಿ ಐತ್ರಿ.
Okay sir, okay sir. Sir, ಇನ್ನೊಂದು ಏನಂತಂದರೆ ಈಗ ಷೇರು ಸದಸ್ಯರು ಏನಿದ್ದಾರೆ ಅವರ ಹೆಸರಲ್ಲಿ ಸರ್ ಏನೂ ಈ ಹೊಲಗಳಿರದೆ ಅಥವಾ ಅದರ ಆಸ್ತಿಗಳಿರದೇನೆ ಸಹ ಅಂಥವ್ರಿಗೂ ಸಹ ತಾವು ವೋಟಿಂಗ್ ಪವರ್ನ ಕೊಟ್ಟಿದ್ದೀರಿ ಅನ್ನುವಂಥ ಒಂದು ಆರೋಪ ಇದೆ ಸರ್ ಅದು.
ಸರ್, ಹೆಂಗೈತಂದ್ರ ಮೊದಲಕ್ಕ ನಾವು ಬರೋಕ್ಕಿಂತ ಮುಂಚೆ 1500 ಮಂದಿ ಶೇರ್ ಹೋಲ್ಡರ್ಸ್ ಇದ್ರು ಸರ್ ಅಲ್ಲಿ.
ಹಾಂ ಸರ್, ಹಾಂ ಸರ್.
ನಾವು ಹಿಂದಿನ 5 ವರ್ಷಕ್ಕಿಂತ ಮುಂಚೆ
ಹ್ಞೂ ಸರ್. ಹ್ಞೂ ಸರ್.
ಇದ್ದಾಗ ಅವರು ಹಿಂದಿನ ಬಾಡಿಯವರು ಹೆಂಗ್ ಮಾಡ್ಕೊಂತಾರೋ ಏನೋ ನಮಗ್ ಗೊತ್ತಿಲ್ಲ.
ಓಕೆ ಸರ್, ಓಕೆ. ಹ್ಞೂ ರೀ, ಹ್ಞೂ ರೀ.
ಆ ದಾಖಲಾತಿಗಳು ನಮ್ಮ ಹತ್ರ ಇಲ್ಲ.
ಹ್ಞೂ ಸರ್, ಹ್ಞೂ ರೀ.
ಕಾಟನ್ ಮಾರ್ಕೆಟ್ ಇಶ್ಯೂ ಆದಾಗ ಆ ಕಾಟನ್ ಮಾರ್ಕೆಟ್ 3ರಿಂದ 4.5 ಲಾಕ್ ಇತ್ತು ಅದು ಪೂರ.
ಓಕೆ, ಹ್ಞೂ. ಹಾಂ ಸರ್, ಹಾಂ ಸರ್, ಹ್ಞೂ ರೀ.
ಅವಾಗ ಎಲ್ಲ ದಾಖಲಾತಿಗಳು ತುಡುಗಾಗ್ಯಾವ, ಕಳ್ದಾವ ಅಂತ ಹಿಂದಿನ ಮ್ಯಾನೇಜರ್ ಬಂತು, ಇವ್ರು ಬಂತು, ನಮ್ಗ ಉತ್ತರ ಹೇಳಿದ್ರ ಅವಾಗ ಕೇಳಿದ್ರ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಈ ಆಧಾರದ ಮೇಲೆ ನಾವು ಯಾವ ರೀತಿ ಮೆಂಬರ್ಶಿಪ್ ಮಾಡ್ಕೊಂಡ್ ನಮ್ಗೆ ಕೇಳಕ್ ಅವ್ರನ್ನ ಆಗ್ಲಿಲ್ಲ.
ಹೌದಾ? ಹಾಂ
ಮತ್ತ ಇದ್ದ ಮೆಂಬರ್ ತೆಗಿಯಕ್ ನಮಗ್ ಪವರ್ ಇಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್ ಇನ್ನು
ಇದ್ದ ದಾಖಲಾತಿ ಇಲ್ದ ನಾವು ಮೆಂಬರ್ ಇಲ್ಲ, ಮೆಂಬರ್ನ ತೆಗಿಬೋದು ಅಂದ್ರೆ ನಮ್ ಕಡೆ ತೆಗಿಯಕ್ ಪವರ್ ಇಲ್ಲ.
ಓಕೆ ಸರ್, ಓಕೆ ಸರ್. ಇನ್ನು ಏನಂತಂದರೆ
ಅದಕ್ಕ ಹೊಸದಾಗಿ ಆದಂತ ಮೆಂಬರ್ಗಳಿಗೆ ನಾವೆಲ್ಲ ದಾಖಲಾತಿ ಇಟ್ವಿ, ಆ ದಾಖಲಾತಿ ನಮ್ ಕಡೆ ಅದಾವ.
ಹಾಂ ಸರ್, ಹಾಂ ಸರ್, ಸರಿ ಸರಿ ಸರ್. ಇನ್ನು GB ಮೀಟಿಂಗ್ಗೆ ಬರಲಾದಂತಹ ವ್ಯಕ್ತಿಗಳಿಗೂ ಸಹ ವೋಟಿಂಗ್ ಪವರ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಸರ್.
ಅದು ವೋಟಿಂಗ್ ಪವರ್ ವಿಷಯ ಬಗ್ಗೆ ನಿಮ್ಗೆ ಮೊದಲೇ ಮೊನ್ನೆ ಮಾತಾಡಿದ್ ನಾನು.
ಹಾಂ ಸರ್, ಹಾಂ ಸರ್.
180 ಡೇಸ್ ಕಿಂತ ಬಿಫೋರ್ ಒಬ್ರು ರಿಟರ್ನಿಂಗ್ ಆಫೀಸರ್ ಅಂತ ಬರ್ತಾರೆ ನಮ್ಗೆ, ಚುನಾವಣಾ ಅಧಿಕಾರಿ ಅಂತೇಳಿ.
ಹಾಂ ಸರ್, ಹಾಂ ಸರ್.
ಅವರೆಲ್ಲ ಇದನ್ನ ಮಾಡ್ತಾರ, ಅದನ್ನ ಸ್ಕ್ರೂಟ್ನಿ ಮಾಡೋದು, ಮ್ಯಾನೇಜರ್ ಅವರು ಸೇರಿ ಅದು ಯಾರು ಅನರು ಅಂತ ಅವ್ರು ಮಾಡ್ತಾರ.
ಹ್ಞೂ.
ನಮ್ ಕಡೆ ಏನ್ ಇರಂಗಿಲ್ಲ, ಅದು ಅಧ್ಯಕ್ಷರ ಕಡೆ ಏನ್ ಇರಂಗಿಲ್ಲ ಅದು.
ಓಕೆ ಓಕೆ ಸರ್. ಸರ್ ಇನ್ನೊಂದು ಏನು ಅಂತಂದರೆ ಈ
ಚುನಾವಣಾ ವಿಷಯ ಎಲ್ಲ ಅವರೇ ನೋಡ್ಕೊಳ್ಳೋದು, ನಮ್ ಕಡೆ ಏನ್ ಇರಂಗಿಲ್ಲ. ನಾನೊಬ್ಬ ಸ್ಪರ್ಧಿ ಇದ್ದ ಹೊತ್ನ್ಯಾಗ ನಮ್ಗೇನು ತೋರ್ಸಂಗಿಲ್ಲ ಅವ್ರು.
ಓಕೆ ಸರ್. ಇನ್ನು ಈ ವೇಮನ ಅನ್ನುವಂತಹ ವ್ಯಕ್ತಿ ಏನಿದ್ದಾರಲ್ಲ ಸರ್, ಇವರು ಬೆನಕಟ್ಟಿ ರೈತರಂತೆ.
ಹೌದ್ರಿ,
ಅವರು ನಿಮ್ಮಲ್ಲಿ ಒಂದಿಷ್ಟು ಮನವಿ ಕೊಟ್ಟಿದ್ರಂತೆ ಸರ್, ಕೆಲವಷ್ಟು ದಾಖಲೆಗಳನ್ನು ನನಗೆ ಬೇಕಾಗಿದೆ, ನೋಡಲಿಕ್ಕೆ ಕೊಡ್ತೀರಾ ಹೆಂಗೆ ಅಂತೇಳಿ.
ಅವ್ರಿಗೆ ನಮ್ ಕಡೆ ಯಾವ್ದು ಕೊಡ್ಬೇಕಾಗಿದೆ ಆ ದಾಖಲಾತಿ ಕೊಟ್ಟಿವಿ, ಯಾವ ಕೊಡಕ್ ಬರಂಗಿಲ್ಲ ಅವನ್ನ ನಮ್ಗೆ ಕೊಡಕ್ ಬರಂಗಿಲ್ಲ ಅಂತ ಹೇಳಿದೀವಿ ಅವ್ರಿಗೆ.
ಹಾಂ, ಅಂದರೆ ಅಪೂರ್ಣ ಇದೆ ಅನ್ನುವಂಥ ಮಾಹಿತಿ.
ಅವತ್ತು ನಾವು
ಓಕೆ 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 ಸರ್. ಅಂದರೆ ಈಗ ಸರ್ ಅವರು ಮಾಹಿತಿ ಹಕ್ಕಕ್ಕೆ ಹೋಗಿ ತಗೋಬಹುದಾ ಹೇಗೆ ಅನ್ನುವಂಥದ್ದು ಸರ್?
ಅವ್ರಿಗೆ ಬಿಟ್ಟದ್ದು ಅದು, ಅವ್ರಿಗೆ
ಅಂದರೆ ಮಾಹಿತಿ ಹಕ್ಕು ಏನಾದರೂ ಬಂದರೆ ನಿಮ್ಗೆ ಕೊಡುವಂಥದ್ದು ಇದೆಯಾ ಹೆಂಗೆ ಅನ್ನುವಂಥದ್ದು ಸರ್ ಈಗ?
ಇಲ್ಲ. ನಾವು ಮತ್ತೆ ನಾವು ಲೀಗಲ್ ಸೆಲ್ಲಿಗೆ ಹಚ್ಚಿ ಫೋನ್ ಹಚ್ಚಿ ಕೇಳ್ಕೊಂಡು ಕೊಡ್ಬೇಕಾಗಿದ್ರೆ ಕೊಡ್ತೀವಿ, ಇಲ್ಲಿಕಂದ್ರೆ ಇಲ್ಲ.
ಓಕೆ ಓಕೆ ಸರ್.
ನಮ್ಮ ಕಾನೂನು ಸಲಹೆಗಾರ ಅದಾರಲ್ಲ ಅವರು ರಾಜ್ಯ ಕೋಆಪರೇಟಿವ್ ಲೀಗಲ್ ಸೆಲ್ಲಿಗೆ ಹಚ್ಚಿ ಕೇಳ್ತಾರ ಅವ್ರು ಏನೇನ್ ದಾಖಲಾತಿ ಕೊಡ್ಬೋದು, ಏನೇನ್ ಕೊಡಕ್ ಬರಂಗಿಲ್ಲ, ನಿಮ್ ಕಡೆ ಏನ್ ಐತೆ ಅನ್ನೋದು ಅದನ್ನ ಹೇಳ್ತಾರ.
ಹಾಂ ಸರ್, ಹಾಂ ಸರ್.
ಆ ಪ್ರಕಾರ ನಾವು ನಡ್ಕೋತೀವಿ.
Okay sir. Sir ಇನ್ನು ಕೊನೆಯದಾಗಿ ಸರ್, 196 ವೋಟಿಂಗ್ ಪವರ್ ಇರುವಂತಹವರು ಇವರು ಯಾವ್ಯಾವ ವ್ಯವಹಾರಗಳನ್ನ ಮಾಡಿದ್ದಾರೆ ಅನ್ನುವಂತಹ ಒಂದು ಮಾತುಗಳನ್ನ ಕೇಳ್ತಿದ್ದಾರೆ ಸರ್ ಅವರು. Sir 196 voting power.
Sir, ನಾ ನಿಮ್ಗೆ ಒಂದೇ ಮಾತು ಹೇಳಿಲ್ಲ, ಚುನಾವಣಾ ವಿಷಯ ಚುನಾವಣಾ ನನ್ನ ಹತ್ರ ಹೇಳಿದೆ ನಾನು.
ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್.
ಚುನಾವಣಾ ವಿಷಯ ಕೇಳೋದಾದ್ರೆ ನೀವು ಯಾರು ಅವ್ರನ್ನ ಕೇಳ್ಬೋದು, DR ಅವರು, JR ಅವ್ರನ್ನ ಕೇಳ್ಬೋದು, ಯಾರು ಚುನಾವಣಾ ಅಧಿಕಾರಿ ಆಗಿರ್ತಾರಲ್ಲ ಅವ್ರನ್ನ ಕೇಳ್ಬೋದು.
ಇಲ್ಲ ಇಲ್ಲ ಇಲ್ಲ. ಹಾಂ. ಓಕೆ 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 ಸರ್. ಒಟ್ಟಿನಲ್ಲಿ ಈ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ ಈ ಗೊಂದಲವನ್ನು ಏರ್ಪಡಿಸಿದಾರಲ್ಲ ಸರ್, ಈ ಗೊಂದಲಕ್ಕೆ ಕಾರಣ ಏನು ಅಂತ ಸರ್?
ಈಗ ಗೊಂದಲಕ್ಕೆ ಕಾರಣ ನಮ್ ಕಡೆ ಇರಂಗಿಲ್ರಿ ಅದು. ಅವ್ರ ಏನ್ ತಿಳ್ಕೊಂಡಿರ್ತಾರಲ್ಲ, ಅವ್ರಿಗೆ ಏನ್ ಅನಸ್ತೈತಿ, ಇದು ಗೊಂದಲದಿಂದ ಕೂಡೈತಿ ಅಂತ ಅನ್ಸೈತಿ. ನಾವು ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಅದನ್ನ ಸಂಸ್ಥೆ ಮಾಡೇ ಐತಿ. ನನ್ನ ವಿಷಯ ಗಮನಕ್ಕೆ ಬಂದದ್ದು ಎಲ್ಲ ಸರಿ ಇದೆ ಅಂತ ನಾ ಹೇಳ್ದೆ.
ಓಕೆ ಓಕೆ ಅಂದರೆ ಸರ್, ಈಗ ಈ ಉಳಿದ ರೈತರಿಗೆ ಒಂದು ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥದ್ದು ಅಂದರೆ ಈ ಒಂದು ಇಶ್ಯೂಯಿಂದ.
ಅದು ನಿಮ್ಗೊಂದು ವಿಷಯ ಹೇಳ್ತೇನ್ರಿ.
ಹಾಂ ಸರ್, ಹಾಂ ಸರ್.
ತಾತ್ಕಾಲಿಕ ಮತದಾರ ಪಟ್ಟಿ ಹಚ್ಚಿದ ಮೇಲೆ 30 ದಿವಸದ ಒಂದು ಪೀರಿಯಡ್ ಇರ್ತೈತಿ. ಏನಾದ್ರು ನಿಮಗ್ ಗೊಂದಲ ಇತ್ತಂದ್ರ, ನಂದ್ ಯಾಕೆ ಅನರ್ಹ ಮಾಡಿರಿ ಅಂತಂದ್ರ, ಏನಾರ ಒಂದು ಇತ್ತಂದ್ರ ಅದನ್ನ ನೀವು ಯಾರ ಅವ್ರನ್ನೋ ಚುನಾವಣಾ ಅಧಿಕಾರಿನೋ DR ಅವ್ರಿಗೆ ಒಂದು ಅರ್ಜಿ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಂದು ಅರ್ಹತೆ ಲಿಸ್ಟ್ ನೊಳಗ್ ಬರ್ತಿತ್ತು, ನನ್ ಯಾಕೆ ಅನರ್ಹ ಮಾಡಿರಿ, ನನ್ ಕಡೆ ದಾಖಲಾತಿ ಅದಾವ ಅಂತ.
ಓಕೆ ಓಕೆ
ಯಾರು ಬಂದೇ ಇಲ್ಲ ಅಂದ್ಮೇಲೆ ಅವ್ರ ಅರ್ಹ ಲಿಸ್ಟ್ ಹಚ್ಚಾರ.
ಹಾಂ ಸರ್, ಹಾಂ ಸರ್. ಸರ್, ಈಗ ಇನ್ನು ಕೊನೆಯದಾಗಿ ಸರ್, ಈಗ ರೈತರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ, ತಮ್ಮ ಸದಸ್ಯರಾಗಲಿ ಅಥವಾ ವೋಟಿಂಗ್ ಫೋರ್ ಇರೋವಂಥವ್ರಾಗಲಿ ಈ ವಿಷಯದ ಬಗ್ಗೆ?
ವೋಟಿಂಗ್ ವಿಷಯ ಬಗ್ಗೆ ನನ್ ಕೇಳ್ಬೇಡ್ರಿ.
ಅಲ್ಲ, ವೋಟಿಂಗ್ ಅಲ್ಲ ಸರ್, ಈಗ ಅಲ್ಲ ಒಟ್ಟಾರೆಯಾಗಿ ಆರೋಪ ಮಾಡ್ತಿದ್ದಾರಲ್ಲ, ಅದಕ್ಕೆ ತಾವು ಏನು ಅಂದರೆ ಎಲ್ಲ ಸರಿಯಾಗಿದೆ ಅಂತ ಹೇಳ್ತೀರಾ ಹೇಗೆ ಅಂತ?
ವೋಟಿಂಗ್ ಪವರ್ ಮಾಡಿದವನು ನಾ ಅಲ್ಲ. ಈಗ ಅದಕ್ಕೆ ಚುನಾವಣಾ ಅಧಿಕಾರಿ ಇರ್ತಾರೆ, ಯಾರು ಇರ್ತಾರೆ, DR ಇರ್ತಾರೆ, ಎಲ್ಲರೂ ಸಮಕ್ಷಮ ಕೂಲಂಕುಷವಾಗಿ ಅದನ್ನು ವೆರಿಫಿಕೇಶನ್ ಮಾಡೇ ಮಾಡ್ಯಾರ, ಎಲ್ಲ ಸರಿ ಇದೆ ಅಂತ ನನ್ನ ಅಭಿಪ್ರಾಯ.
ಹಾಂ, okay sir, okay sir, thank you sir, thank you very much sir.
Thank you sir.
ನಮಸ್ತೆ. ಒಟ್ಟಾರೆ TAPCMSನ ಈ ಗೊಂದಲಕ್ಕೆ ಅನೇಕ ರೀತಿಯಾದಂತಹ ಜನ ಬೇರೆ ಬೇರೆ ರೀತಿಯಾದಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರು ಒಂದು ರೀತಿ ಇವರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಆದರೆ ಇವರು ಈ ಆರೋಪಗಳನ್ನು ತಳ್ಳಿ ಹಾಕುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಅಧಿಕಾರಿಗಳನ್ನು ನಾವು ಮೀಟ್ ಮಾಡಿ ಕೇಳಿದ್ವಿ. ಸೊ ಅಧಿಕಾರಿಗಳು ಸಹ ಅಂದರೆ ಈ DR ಏನಿರ್ತಾರಲ್ಲ ಇವರು, ಅವ್ರನ್ನೂ ಸಹ ನಾವು ಭೇಟಿಯಾಗಿ ಕೇಳಿದಾಗ ಯಾವುದೇ ನಮಗೆ ಲಿಖಿತ ದೂರು ಬಂದಿಲ್ಲ. ಒಂದು ವೇಳೆ ರೈತರು ಈ ಒಂದು ಸಂಘದ ಸದಸ್ಯರು ಏನಿದ್ದಾರೆ ಅವರು ನಮಗೆ ಒಂದು ಲಿಖಿತವಾಗಿರುವಂತಹ ದೂರನ್ನು ಕೊಟ್ಟರೆ ನಾವು ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿ ಅಧಿಕಾರಿಗಳು ಸಹ ಹೇಳಿರುವಂಥದ್ದು. ಈ ಒಟ್ಟಿನಲ್ಲಿ ಹೇಳುವುದೇನಂತಂದ್ರೆ ಈ ರೈತರಿಗೆ ನ್ಯಾಯ ಸಿಗಲಿ, ಇಲ್ಲಿ ಯಾರ್ದು ಸರಿ ಇದೆ ಯಾರ್ದು ತಪ್ಪಿದೆ ಅಂತ ಹೇಳಿ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಒಂದಿಷ್ಟು ಇನ್ವೆಸ್ಟಿಗೇಷನ್ ಅನ್ನು ಮಾಡುವ ಮೂಲಕ ಅಥವಾ ಒಂದಿಷ್ಟು ಅಲ್ಲಿ ಹೋಗಿ ಒಂದಿಷ್ಟು ಕಾಗದ ಪತ್ರಗಳನ್ನು ನೋಡುವ ಮೂಲಕ ಅಥವಾ ಬೇರೆ ಬೇರೆ ರೀತಿಯಾದಂತಹ ಮಾಹಿತಿಗಳನ್ನ ಸಂಗ್ರಹಣೆ ಮಾಡುವ ಮೂಲಕ ಒಂದು ಸರಿಯಾದಂತಹ ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿರುವಂಥದ್ದು. ಸೊ ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.